ನಮಸ್ಕಾರ. ಇವತ್ತು ಒಂದು ವಿಶೇಷವಾದ ವಿಷಯದ ಬಗ್ಗೆ ಮಾತಾಡೋಣ. ರೇಷ್ಮೆ ಸೀರೆಗಳು. ಅಬ್ಬಾ, ಬರೀ ಬಟ್ಟೆ ಅಲ್ಲ ಅದು, ಅಲ್ವಾ? ಅದೊಂದು ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ. ಕಾಂಚಿಪುರಂ, ಬನಾರಸಿ, ಆಮೇಲೆ ನಮ್ಮ ಮೈಸೂರು ಸಿಲ್ಕ್. ಒಂದೊಂದು ಸೀರೆಗೂ ಅದರದ್ದೇ ಆದ ಕಥೆ ಇದೆ. ಆದರೆ ಈ ಅಂಧವಾದ ಸೀರೆಗಳನ್ನು ಜೋಪಾನ ಮಾಡೋದು ಹೇಗೆ? ಅದಕ್ಕೆ ರೇಷ್ಮೆ ಸೀರೆಗಳ ಆರೈಕೆ, ಶಾಶ್ವತ ಸೌಂದರ್ಯಕ್ಕಾಗಿ ಸಲಹೆಗಳು ಅನ್ನೋ ಒಂದು ಲೇಖನದಿಂದ ಕೆಲವು ಮುಖ್ಯ ಅಂಶಗಳನ್ನ ಇವತ್ತು ನಾವು ಚರ್ಚೆ ಮಾಡ್ತಾ ಇದೀವಿ. ಇದರ ಉದ್ದೇಶ ಅಂದ್ರೆ ಈ ಬೆಲೆ ಬಾಳೋ ಸೀರೆಗಳನ್ನ, ಆ ಸೌಂದರ್ಯವನ್ನ ಹೇಗೆ ಕಾಪಾಡ್ಕೊಳ್ಳೋದು ಅಂತ ತಿಳಿಯೋದು.
ಹೌದು, ನೀವು ಹೇಳಿದ್ದು ತುಂಬಾ ಸರಿ. ರೇಷ್ಮೆ ಅಂದ್ರೆ ಅದೊಂದು ನೈಸರ್ಗಿಕವಾದ ನೂಲು, ಪ್ರೋಟೀನ್ನಿಂದ ಆಗಿರೋದು. ಅದರ ಹೊಳಪು, ಆ ಮೃದುತ್ವ, ಅದಕ್ಕೆ ಅಷ್ಟು ಬೆಲೆ. ಆದ್ರೆ ಆ ಸೂಕ್ಷ್ಮತೆ ಇದೆಯಲ್ಲ, ಅದಕ್ಕೆ ಆರೈಕೆನೂ ಅಷ್ಟೇ ನಾಜೂಕಾಗ್ ಮಾಡ್ಬೇಕು. ನೀರು, ಬಿಸಿಲು ಜಾಸ್ತಿ ಆದ್ರೆ, ಆಮೇಲೆ ಕೆಮಿಕಲ್ಸ್, ಇವೆಲ್ಲ ಬೇಗ ಹಾಳ್ಮಾಡುತ್ತೆ. ಸೊ ಇದರ ಸ್ವಭಾವ ಅರ್ಥ ಮಾಡ್ಕೊಂಡ್ರೆ ಕಾಳಜಿ ಮಾಡೋದು ಸ್ವಲ್ಪ ಸುಲಭ ಆಗುತ್ತೆ.
ಹೌದು. ಸರಿ, ಹಾಗಾದ್ರೆ ಮೊದಲಿಗೆ ಶುರು ಮಾಡೋಣ. ಹೇಗೆ ಇವುಗಳನ್ನ ನಾವು ಜೋಪಾನವಾಗಿ ಇಡಬೇಕು ಅಂದ್ರೆ storage. ಬೀರುನಲ್ಲಿ ಸುಮ್ಮನೆ ಮಡ್ಸಿಟ್ರೆ ಸಾಕಾಗತ್ತಾ?
ಹ್ಮ್ ಖಂಡಿತ ಇಲ್ಲ, ಹಾಗೆ ಇಡಬಾರ್ದು. ನೋಡಿ, ರೇಷ್ಮೆ ಸೀರೆನ ಯಾವಾಗ್ಲೂ ಒಂದು ಶುದ್ಧವಾದ ತೆಳುವಾದ ಹತ್ತಿ ಬಟ್ಟೆ ಇದ್ರೆ ಒಳ್ಳೇದು. ಅಥವಾ ಮಲ್ಮಲ್ ಬಟ್ಟೆ ಆದ್ರೂ ಸರಿ, ಅದ್ರಲ್ಲಿ ಸುತ್ತಿಡ್ಬೇಕು. ಯಾಕಂದ್ರೆ ಇದು ತೇವಾಂಶ ಇದ್ರೆ ಹೀರ್ಕೊಳ್ಳುತ್ತೆ. ಆಮೇಲೆ ನೇರವಾಗಿ ಮರದ ಶೆಲ್ಫ್ ಮೇಲೆ ಇಡೋದಕ್ಕಿಂತ ಹೀಗೆ ಪಟ್ಟೆಲ್ ಸುತ್ತಿಡೋದು ಸೇಫ್. ಇನ್ನು ಹ್ಯಾಂಗರ್ ಬಳಸ್ತೀವಿ ಅಂದ್ರೆ ಆ ಸಾದಾ ಮೆಟಲ್ ಹ್ಯಾಂಗರ್ ಬೇಡ. ಪ್ಯಾಡ್ ಇರುತ್ತಲ್ಲ, ಅಗ್ಲವಾಗಿರೋ ಹ್ಯಾಂಗರ್, ಅದು ಸರಿ.
ಓ, ಪ್ಯಾಡೆಡ್ ಹ್ಯಾಂಗರ್ಸ್. ಸರಿ ಸರಿ.
ಹೌದು, ಯಾಕಂದ್ರೆ ಅದು ಸೀರೆ ಭಾರವನ್ನ ಹರಡುತ್ತೆ. ಆ ಶೋಲ್ಡರ್ ಹತ್ರ ಬಟ್ಟೆ ಜೋತು ಬೀಳಲ್ಲ, ಗುರ್ತು ಆಗಲ್ಲ. ಆಮೇಲೆ ಜಾಗ ಹೇಗಿರ್ಬೇಕು ಅಂದ್ರೆ ನೇರ ಬಿಸಿಲು ಬೀಳಬಾರ್ದು, ತಂಪಾಗಿರ್ಬೇಕು, ಸ್ವಲ್ಪ ಕತ್ತಲಿರ್ಬೇಕು.
ಹ್ಮ್
ಇನ್ನೊಂದ್ ಮುಖ್ಯವಾದ ವಿಷಯ ಅಂದ್ರೆ ಪ್ರತಿ ಮೂರ್ನಾಲ್ಕು ತಿಂಗಳಿಗೊಮ್ಮೆ ಸೀರೆನ ಹೊರಗೆ ತೆಗೆದು ಮಡಿಕೆ ಬದಲಾಯಿಸ್ಬೇಕು.
ಓಹ್, ಹೌದಾ? ಯಾಕೆ ಹಾಗೆ?
ಯಾಕಂದ್ರೆ ಒಂದೇ ಥರ ಮಡ್ಚಿಟ್ರೆ ಆ ಮಡಿಕೆ ಹತ್ರ ಪರ್ಮನೆಂಟ್ ಆಗೊಂದ್ ಗೆರೆ ಬಿದ್ಬಿಡ್ಬೋದು, ಬಣ್ಣನೂ ಮಾಸ್ಬೋದು. ಅದಕ್ಕೆ.
ಓಹ್, ಇದು ಒಳ್ಳೆ ಟಿಪ್. ಹಾಗೆಯೇ ಇಡುವಾಗ ನಾವು ಮಾಡಲೇಬಾರದ ತಪ್ಪುಗಳು ಅಂತ ಲೇಖನದಲ್ಲಿ ಹೇಳಿದ್ರಲ್ಲ, ಅವು ಯಾವುವು?
ಹ್ಮ್ ಬಹಳ ಮುಖ್ಯವಾದ ತಪ್ಪು ಅಂದ್ರೆ ಪ್ಲಾಸ್ಟಿಕ್ ಕವರ್ಗಳಲ್ಲಿ ಇಡೋದು.
ಹೌದು, ಅದು ತುಂಬಾ ಕಾಮನ್ ಆಗಿ ಮಾಡ್ತಾರೆ.
ಖಂಡಿತ ಮಾಡಬಾರ್ದು. ಯಾಕೆಂದ್ರೆ ಪ್ಲಾಸ್ಟಿಕ್ ಅದು ಗಾಳಿ ಆಡೋಕೆ ಬಿಡಲ್ಲ. ಆಗ ಒಳಗಡೆ ತೇವಾಂಶ ಜಾಸ್ತಿಯಾಗಿ ಬೂಸ್ಟ್ ಬರುತ್ತೆ ಗೊತ್ತಾ? ಆಮೇಲೆ ಬಣ್ಣ ಹೋಗ್ಬೋದು, ಒಂಥರ ವಾಸನೆ ಬರಬಹುದು.
ಅಯ್ಯೋ!
ಹೌದು.
ಆಮೇಲೆ ನೇರವಾಗಿ ಮರದ ಶೆಲ್ಫ್ ಮೇಲೂ ಇಡೋದು ಅಷ್ಟು ಒಳ್ಳೇದಲ್ಲ. ಕೆಲವೊಮ್ಮೆ ಮರದಲ್ಲಿರೋ ಕೆಮಿಕಲ್ಸ್ ರಿಯಾಕ್ಟ್ ಆಗಬಹುದು. ನ್ಯಾಪ್ಸ್ತಲೀನ್ ಉಂಡೆಗಳನ್ನ ನೇರವಾಗಿ ಸೀರೆಗೆ ಟಚ್ ಆಗೋ ಹಾಗೆ ಇಡ್ಬೇಡಿ. ಒಂದು ಬಟ್ಟೆಲಿ ಕಟ್ಟಿ ಸ್ವಲ್ಪ ದೂರ ಇಡಿ.
ಸರಿ.
ಆಮೇಲೆ ಬೀರೋ ತುಂಬ ಸೀರೆಗಳನ್ನ ತುಂಬಿಡ್ಬೇಡಿ. ಸ್ವಲ್ಪ ಗ್ಯಾಪ್ ಇರ್ಲಿ, ಸೀರೆ ಉಸಿರಾಡ್ಬೇಕು.
ಓಕೆ, ಅಂದ್ರೆ ವಾಷಿಂಗ್ ಮಷೀನಲ್ಲಿ ತೊಳೆಯೋ ಹಾಗಿಲ್ಲ ಅಂತಾಯ್ತು. ಸರಿ, ಒಂದು ವೇಳೆ ಮನೆಯಲ್ಲೇ ಕ್ಲೀನ್ ಮಾಡಬೇಕು ಅನ್ಸಿದ್ರೆ ಕೈಯಲ್ಲಿ ತೊಳೆಯೋದು ಎಷ್ಟು ಸೇಫ್? ಅದಕ್ಕೆ ತುಂಬಾ ಎಚ್ಚರಿಕೆ ಬೇಕು ಅಂತ ಓದಿದ್ನೇನಪ್ಪ.
ಹೌದು ಹೌದು, ಕೈಯಲ್ಲಿ ತೊಳಿಬೋದು. ಆದ್ರೆ ತುಂಬಾನೇ ಜಾಗರೂಕತೆ ಬೇಕು. ತಣ್ಣೀರ್ ಬಳಸಿ, ಆಮೇಲೆ ಡಿಟರ್ಜೆಂಟ್ ಅಂದ್ರೆ ತುಂಬಾ ಸೌಮ್ಯವಾದದ್ದು, ರೇಷ್ಮೆಗೆ ಅಂತಾನೇ ಸಿಗುತ್ತೆ ನೋಡಿ ಅದು. ಅಥವಾ ಬೇಬಿ ಶ್ಯಾಂಪೂ ಇದ್ರೆ ಅದ್ರದ್ದು ಒಂದೆರಡು ಹನಿ ಸಾಕು. ಸೀರೆನ ನಿಧಾನವಾಗಿ ನೀರಲ್ಲಿ ಮುಳುಗ್ಸಿ ಸ್ವಲ್ಪ ಅಲ್ಗಾಡ್ಸಿ ಅಷ್ಟೇ. ಉಜ್ಜೋದು, ಹಿಂಡೋದು, ಬ್ರಷ್ ಹಾಕೋದು ಅದೆಲ್ಲ ಖಂಡಿತ ಮಾಡಬಾರ್ದು.
ಹ್ಮ್
ಆಮೇಲೆ ಸೋಪು ಪೂರ್ತಿ ಹೋಗೋವರೆಗೂ ಮತ್ತೆ ಮತ್ತೆ ತಣ್ಣೀರಲ್ಲಿ ನಿಧಾನವಾಗಿ ಜಾಲ್ಸಿ. ನೀರ್ ತೆಗೆಯೋಕೆ ಹಿಂಡಬೇಡಿ. ಒಂದು ದಪ್ಪ ಟವಲ್ ಮೇಲೆ ಸೀರೆನ ಹರಡಿ.
ಸರಿ.
ಇನ್ನೊಂದು ಟವಲ್ನಿಂದ ನಿಧಾನವಾಗಿ ಒತ್ತಿ ಅಥವಾ ನಿಧಾನವಾಗಿ ರೋಲ್ ಮಾಡಿ ಎಕ್ಸ್ಟ್ರಾ ನೀರನ್ನ ತೆಗಿಬೋದು. ಆಮೇಲೆ ನೆರಳಲ್ಲಿ ಒಣಗಿಸಿ, ಡೈರೆಕ್ಟ್ ಬಿಸಿಲು ಬೇಡ, ಗಾಳಿ ಚೆನ್ನಾಗಿ ಆಡೋ ಜಾಗದಲ್ಲಿ. ಆ ಇನ್ನೊಂದು, ಮೊದಲನೇ ಸಲ ತೊಳೆಯೋವಾಗ ಬಣ್ಣ ಹೋಗುತ್ತೆ ಅನ್ನೋ ಡೌಟ್ ಇದ್ರೆ ತಣ್ಣೀರ್ಗೆ ಒಂಚೂರು ಉಪ್ಪು ಅಥವಾ ವಿನೆಗರ್ ಹಾಕಿ ನೋಡಿ.
ಓಹೋ, ಕೈಯಲ್ಲಿ ತೊಳೆಯೋದೇ ಎಷ್ಟು ದೊಡ್ಡ ಪ್ರೋಸೆಸ್ ಅಂದಮೇಲೆ ಡ್ರೈ ಕ್ಲೀನಿಂಗ್ ಬೆಟರ್ ಅನ್ಸುತ್ತೆ ಅಲ್ವಾ? ಅದನ್ನ ಯಾವಾಗ ಮಾಡಿಸ್ಬೇಕು? ಪದೇ ಪದೇ ಮಾಡಿಸಿದ್ರೆ ಅದು ಸರಿ ಇಲ್ವಾ?
ಏನಾದ್ರೂ ಕಲೆ ಆದ್ರೆ ಮಾಡಿಸ್ಬೋದು. ಆದ್ರೆ ಇಲ್ಲೊಂದ್ ವಿಷಯ ಗಮನಿಸ್ಬೇಕು, ಎಲ್ಲಾ ಡ್ರೈ ಕ್ಲೀನರ್ಗಳು ಸರಿ ಇರಲ್ಲ. ರೇಷ್ಮೆ ಸೀರೆ ಹ್ಯಾಂಡಲ್ ಮಾಡೋ ಅನುಭವ ಇರೋ, ನಂಬಿಕೆ ಇರೋ ಕಡೆ ಕೊಡ್ಬೇಕು.
ಹೌದು, ಅದು ಮುಖ್ಯ.
ಯಾಕಂದ್ರೆ ತುಂಬಾ ಜಾಸ್ತಿ ಡ್ರೈ ಕ್ಲೀನ್ ಮಾಡಿಸಿದ್ರು ಅದರ ನೂಲು ಸ್ವಲ್ಪ ವೀಕ್ ಆಗ್ಬೋದು, ಹೊಳಪು ಕಮ್ಮಿ ಆಗ್ಬೋದು. ಸೊ ಅಗತ್ಯ ಇದ್ದಾಗ ಮಾತ್ರ.
ಸರಿ, ಈಗ ಕ್ಲೀನ್ ಆದ ಸೀರೆನ ಇಸ್ತ್ರಿ ಮಾಡೋದು. ಅಯ್ಯೋ, ಅದು ಇನ್ನೊಂದು ಟೆನ್ಷನ್. ಸುಕ್ಕೋಗ್ಬೇಕು, ಆದ್ರೆ ಬಟ್ಟೆ ಹಾಳಾಗ್ಬಾರ್ದು. ಹೇಗ್ ಮಾಡೋದು?
ಹ್ಮ್ ಇಸ್ತ್ರಿ ಮಾಡುವಾಗ ಯಾವಾಗ್ಲೂ ಹೀಟ್ ಕಮ್ಮಿ ಇರ್ಬೇಕು. ಲೋ ಹೀಟ್ ಅಥವಾ ಸಿಲ್ಕ್ ಅಂತ ಸೆಟ್ಟಿಂಗ್ ಇರುತ್ತಲ್ಲ ಅದು. ನೇರವಾಗಿ ಸೀರೆ ಮೇಲೆ ಇಸ್ತ್ರಿ ಪೆಟ್ಟಿಗೆ ಇಡೋಕ್ ಹೋಗ್ಬೇಡಿ.
ಓಕೆ.
ಸೀರೆ ಮೇಲೆ ಒಂದು ತೆಳುವಾದ ಹತ್ತಿ ಬಟ್ಟೆ ಹಾಕಿ, ಆಮೇಲೆ ಅದ್ರ ಮೇಲೆ ಇಸ್ತ್ರಿ ಮಾಡಿ.
ಓ, ಬಟ್ಟೆ ಹಾಕಿ ಮಾಡ್ಬೇಕಾ?
ಹೌದು, ಅದು ಡೈರೆಕ್ಟ್ ಹೀಟ್ನಿಂದ ಪ್ರೊಟೆಕ್ಟ್ ಮಾಡುತ್ತೆ. ಆಮೇಲೆ ಆದಷ್ಟು ಸೀರೆ ಉಲ್ಟಾ ಮಾಡಿ ಇಸ್ತ್ರಿ ಮಾಡಿ, ಅಂದ್ರೆ ಹಿಂಭಾಗದಲ್ಲಿ. ಆಗ ಮುಂಭಾಗದ ಶೈನಿಂಗು ಅದು ಹಾಳಾಗಲ್ಲ.
ಸರಿ ಸರಿ.
ಆಮೇಲೆ ಒಂದೇ ಕಡೆ ಜಾಸ್ತಿ ಹೊತ್ತು ಇಸ್ತ್ರಿ ಇಡ್ಬೇಡಿ, ಸ್ವಲ್ಪ ಮೂವ್ ಮಾಡ್ತಾನೆ ಇರಿ. ತುಂಬಾ ಸುಕ್ಕು ಇದ್ರೆ ಡ್ರೈ ಹೀಟ್ ಬದಲು ಸ್ಟೀಮ್ ಬಳಸಿ, ಅದು ಸೇಫ್.
ಅಯ್ಯೋ ದೇವ್ರೆ, ಅಕಸ್ಮಾತ್ ಏನಾದ್ರೂ ತಿಂಡಿ, ಕಾಫಿ ಏನಾದ್ರೂ ಬಿದ್ದು ಕಲೆ ಆದ್ರೆ ತಕ್ಷಣ ಏನ್ ಮಾಡ್ಬೇಕು? ಉಜ್ಬಾರ್ದು ಅಂತ ಹೇಳಿದ್ರಿ?
ಹೌದು ಹೌದು, ಕಲೆ ಆದ ತಕ್ಷಣ ಆ ಕ್ಷಣದಲ್ಲೇ ಏನಾದ್ರೂ ಮಾಡ್ಬೇಕು, ಅದು ಮುಖ್ಯ. ಈಗ ನೀರು ತರಹದ್ದು ಏನಾದ್ರೂ ಬಿದ್ರೆ ಒಂದು ಒದ್ದೆ ಬಟ್ಟೆ ಅಥವಾ ಟಿಶ್ಯೂ ಪೇಪರ್ ತಗೊಂಡು ನಿಧಾನವಾಗಿ ಒತ್ತಿ, ಉಜ್ಜೋಕೆ ಹೋಗ್ಬೇಡಿ.
ಅದೇನಾದ್ರೂ ಎಣ್ಣೆ ಕಲೆ ಆದ್ರೆ ತಕ್ಷಣ ಅದ್ರ ಮೇಲೆ ಸ್ವಲ್ಪ ಟ್ಯಾಲ್ಕಮ್ ಪೌಡರ್ ಹಾಕಿ, ಅಥವಾ ಕಾರ್ನ್ಫ್ಲೋರ್ ಇದ್ರೂನು ಸರಿ. ಅದು ಎಣ್ಣೆನ ಹೀರ್ಕೊಳ್ಳುತ್ತೆ. ಆಮೇಲೆ ನಿಧಾನವಾಗಿ ಬ್ರಷ್ ಮಾಡಿ ತೆಗೀರಿ. ಆದ್ರೆ ಒಂದು ಮಾತು, ಯಾವುದೇ ಮನೆ ಮದ್ದು ಟ್ರೈ ಮಾಡೋ ಮುಂಚೆ ಸೀರೆ ಒಳಭಾಗದಲ್ಲೆಲ್ಲಾದ್ರೂ ಕಾಣಿಸ್ದೇ ಇರೋ ಕಡೆ ಸ್ವಲ್ಪ ಟೆಸ್ಟ್ ಮಾಡಿ ನೋಡೋದು ಒಳ್ಳೇದು.
ಸರಿ.
ಇನ್ನು ತುಂಬಾ ಹಳದಿ ಕಲೆ, ಗ್ರೀಸ್ ಕಲೆ, ಆ ತರಹ ಗಟ್ಟಿ ಕಲೆ ಇದ್ರೆ ನೀವೇ ರಿಸ್ಕ್ ತಗೊಳ್ಳೋದು ಬೇಡ. ಎಕ್ಸ್ಪರ್ಟ್ ಡ್ರೈ ಕ್ಲೀನರ್ ಹತ್ರ ಕೊಡೋದೇ ಒಳ್ಳೇದು.
ವಾವ್! ಒಟ್ಟಿನಲ್ಲಿ ಹೇಳೋದಾದ್ರೆ ಈ ನಮ್ಮ ಪ್ರೀತಿಯ ರೇಷ್ಮೆ ಸೀರೆಗಳನ್ನ ತುಂಬ ವರ್ಷ ಚೆನ್ನಾಗಿ ಇಟ್ಕೋಬೇಕು ಅಂದ್ರೆ ಕೆಲವು ಸಿಂಪಲ್ ರೂಲ್ಸ್ ಫಾಲೋ ಮಾಡಬೇಕು. ಅಂದ್ರೆ ಹತ್ತಿ ಬಟ್ಟೆಲ್ ಸುತ್ತಿ, ತಂಪಾದ, ಗಾಳಿಯಾಡೋ ಕತ್ಲೆ ಜಾಗದಲ್ಲಿಡೋದು, ಅಗತ್ಯ ಇದ್ರೆ ಮಾತ್ರ ತುಂಬನೇ ಸೌಮ್ಯವಾಗಿ ಕೈಯಲ್ಲಿ ತೊಳೆಯೋದು ಅಥವಾ ಒಳ್ಳೆ ಡ್ರೈ ಕ್ಲೀನರ್ ಹತ್ರ ಕೊಡೋದು, ಇಸ್ತ್ರಿ ಮಾಡುವಾಗ ಲೋ ಹೀಟ್ ಮೇಲೆ ಒಂದು ಬಟ್ಟೆ ಹಾಕಿ ಮಾಡೋದು, ಆಮೇಲೆ ಈ ಸ್ಟ್ರಾಂಗ್ ಕೆಮಿಕಲ್ಸ್, ಡೈರೆಕ್ಟ್ ಬಿಸಿಲು, ಪ್ಲಾಸ್ಟಿಕ್ ಕವರ್, ಆಮೇಲೆ ಪರ್ಫ್ಯೂಮ್ ಕೂಡ ಡೈರೆಕ್ಟಾಗಿ ಸೀರೆ ಮೇಲೆ ಸ್ಪ್ರೇ ಮಾಡಬಾರ್ದು ಅಲ್ವಾ? ಉಡೋ ಮುಂಚೆ ಹಚ್ಕೋಬೇಕು.
ಹೌದು, ಖಂಡಿತ. ಕೊನೆಯದಾಗಿ ಒಂದು ಯೋಚನೆ ನೋಡಿ, ಈ ರೇಷ್ಮೆ ಸೀರೆಗಳು ಅವು ಬರೀ ಬಟ್ಟೆಯಲ್ಲ, ಅವು ನಮ್ಮ ಸಂಸ್ಕೃತಿ, ನಮ್ಮ ಕಲೆ, ನಮ್ಮ ಅಜ್ಜಿಯಂದ್ರ ಕಾಲದಿಂದ ಬಂದಿರೋ ನೆನಪುಗಳು. ನಾವದಕ್ಕೆ ತೋರ್ಸೋ ಕಾಳಜಿ ಇದೆಯಲ್ಲ, ಅದು ಆ ಸೀರೆ ನೇಯ್ದ ಕುಶಲಕರ್ಮಿಗಳ ಶ್ರಮಕ್ಕೆ ನಾವು ಕೊಡೋ ಗೌರವ, ಆ ಪರಂಪರೆಗೆ ಕೊಡೋ ಗೌರವ. ಸರಿಯಾಗಿ ನೋಡ್ಕೊಂಡ್ರೆ ಈ ಸೌಂದರ್ಯವನ್ನ ನಾವು ಮುಂದಿನ ಜನರೇಷನ್ಗೂ ಹಾಗೆ ಉಳಿಸ್ಕೊಡ್ಬೋದು.